ಎಲ್ರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಂದು ಆ, ತುಂಬನೇ ಇಂಟ್ರೆಸ್ಟಿಂಗ್ ಪುಸ್ತಕದ ಬಗ್ಗೆ ಮಾತಾಡೋಣ. ಸ್ವಾಮಿ ಶಿವಾನಂದರ Lord Shiva and His Worship.
ಹೌದು, ಶಿವ ಮತ್ತು ಅವನ ಆರಾಧನೆ.
ಸಾಮಾನ್ಯವಾಗಿ ಶಿವ ಅಂದ್ರೆ ನಮಗೆಲ್ಲ ತಕ್ಷಣ ನೆನಪಾಗೋದು ತ್ರಿಮೂರ್ತಿಗಳಲ್ಲಿ ಒಬ್ಬ ಲಯಕರ್ತ, ಕೈಯಲ್ಲಿ ತ್ರಿಶೂಲ ಡಮರು ಹಿಡಿದು ತಾಂಡವವಾಡುವ ಉಗ್ರರೂಪ.
ಹೌದು ಹೌದು.
ಆದರೆ ಈ ಪುಸ್ತಕ ಅದಕ್ಕೂ ಮೀರಿದ ಒಂದು ಆಳವಾದ ತಾತ್ವಿಕ ಜಗತ್ತನ್ನ ನಮ್ಮ ಮುಂದೆ ತೆರೆದಿಡ್ತಿದೆ ಅಲ್ವಾ?
ಖಂಡಿತ, ನೀವು ಹೇಳಿದ್ದು ತುಂಬಾನೇ ಸರಿ. ನಾವು ಹೆಚ್ಚಾಗಿ ಶಿವನ ಪೌರಾಣಿಕ ರೂಪವನ್ನೇ ನೋಡಿರ್ತೀವಿ. ಆದ್ರೆ ಶಿವಾನಂದರು ಈ ಕೃತಿಯಲ್ಲಿ ಶಿವನನ್ನ ಕೇವಲ ಒಬ್ಬ ದೇವತೆಯಾಗಿ ನೋಡ್ದೆ ಒಂದು ಪರಮ ತತ್ವವಾಗಿ, ಅಂದ್ರೆ ಒಂದು ಕಾಸ್ಮಿಕ್ ಪ್ರಿನ್ಸಿಪಲ್ ಆಗಿ ವಿವರಿಸ್ತಾರೆ.
ಓ.
ಅವನ ಪ್ರತಿಯೊಂದು ಸಂಕೇತದ ಹಿಂದಿರೋ ಅರ್ಥ, ಅವನ ಆರಾಧನೆ ಹಿಂದಿರೋ ವಿಜ್ಞಾನ, ಶೈವ ಸಿದ್ಧಾಂತದಂಥ ಗಹನವಾದ ಫಿಲಾಸಫಿ, ಹೀಗೆ ಹಲವು ಆಯಾಮಗಳನ್ನ ಸ್ಪರ್ಶಿಸಿದ್ದಾರೆ.
ಸೊ ನಮ್ಮ ಇವತ್ತಿನ ಉದ್ದೇಶ ಆ ಜ್ಞಾನದ ಸಾಗರದಲ್ಲಿ ಮುಳುಗಿ ಕೆಲವು ಅಮೂಲ್ಯವಾದ ಮುತ್ತುಗಳನ್ನ ಹೆಕ್ಕಿ ತೆಗೆಯೋದು.
ಖಂಡಿತವಾಗಿಯೂ.
ಅದ್ಭುತ. ಹಾಗಿದ್ರೆ ಮೊದಲನೇ ಮತ್ತು ಅತಿ ಮುಖ್ಯವಾದ ಪ್ರಶ್ನೆಯಿಂದಲೇ ಶುರು ಮಾಡೋಣ. ಈ ಪುಸ್ತಕದ ಪ್ರಕಾರ ಶಿವ ಅಂದ್ರೆ ಯಾರು? ಅವನ ನಿಜ ಸ್ವರೂಪವಾದ್ರೂ ಏನು?
ಆ ಈ ಕೃತಿಯು ಶಿವನ ಎರಡು ಪ್ರಮುಖ ಸ್ವರೂಪಗಳ ಬಗ್ಗೆ ಮಾತಾಡುತ್ತೆ. ಮೊದಲನೇದು ನಿಷ್ಕ್ರಿಯ ಪುರುಷ ಅಥವಾ the inactive being.
ನಿಷ್ಕ್ರಿಯ ಪುರುಷ.
ಹೌದು, ಇದನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಸೂಕ್ಷ್ಮವಾದ ವಿಚಾರ. ಈ ಸ್ಥಿತಿಯಲ್ಲಿ ಶಿವನು ನಿರ್ಗುಣ, ನಿರಾಕಾರ, ಯಾವುದೇ ಬದಲಾವಣೆಗೆ ಒಳಪಡದ ಶುದ್ಧ ಚೈತನ್ಯ. ಅವನು ಕೇವಲ ಸಾಕ್ಷಿ.
ಸಾಕ್ಷಿ ಅಂದ್ರೆ ಅವನು ಸೃಷ್ಟಿಯಲ್ಲಿ ಭಾಗವಹಿಸುವುದಿಲ್ವೇ?
ಇಲ್ಲ, ಈ ಸ್ವರೂಪದಲ್ಲಿ ಅವನು ಏನನ್ನೂ ಮಾಡೋದಿಲ್ಲ. ಅವನ ಎದೆಯ ಮೇಲೆ ಶಕ್ತಿ ಅಥವಾ ಪ್ರಕೃತಿಯು ನರ್ತಿಸುತ್ತಾ ಸೃಷ್ಟಿ, ಸ್ಥಿತಿ, ಲಯ ಕಾರ್ಯಗಳನ್ನ ಮಾಡ್ತಾಳೆ. ಆದ್ರೆ ಶಿವ ಮಾತ್ರ ಅದರಿಂದ ಸಂಪೂರ್ಣವಾಗಿ ಅಲಿಪ್ತನಾಗಿ ಸಾಕ್ಷೀಭೂತನಾಗಿ ಇರ್ತಾನೆ.
ಅಂದ್ರೆ ಒಂದು ಕೆಲಸ ಆಗೋಕೆ ಬೇಕಾದ ಸ್ಥಿರವಾದ ಹಿನ್ನೆಲೆ ಅಥವಾ ವೇದಿಕೆ ಇದ್ದಾಗೇನಾ?
ನಿಖರವಾಗಿ. ಚಲನೆಗೆ ಒಂದು ಸ್ಥಿರವಾದ ಆಧಾರ ಬೇಕಲ್ಲ, ಆ ಆಧಾರವೇ ನಿಷ್ಕ್ರಿಯ ಶಿವ.
ಓ, ಇದು ಕೇಳೋಕೆ ಕ್ವಾಂಟಮ್ ಫಿಸಿಕ್ಸ್ನಲ್ಲಿ ಬರೋ ಅಬ್ಸರ್ವರ್ ಎಫೆಕ್ಟ್ ತರ ಇದೆ. ವೀಕ್ಷಕನ ಇರುವಿಕೆಯೇ ಎಲ್ಲವನ್ನೂ ಸಾಧ್ಯವಾಗಿಸುತ್ತೆ ಅನ್ನೋ ಹಾಗೆ.
ಹೌದು, ಒಂದು ರೀತಿ ಹಾಗೆ ಹೋಲಿಸಬಹುದು.
ಹಾಗಾದ್ರೆ ಅವನ ಇನ್ನೊಂದು ಸ್ವರೂಪ?
ಎರಡನೆಯದು ನಮಗೆಲ್ಲರಿಗೂ ಹೆಚ್ಚು ಪರಿಚಿತವಾದ ಸಗುಣ ರೂಪ, the personal god. ಯಾವಾಗ ಆ ನಿಷ್ಕ್ರಿಯ ಪುರುಷ ತನ್ನ ಶಕ್ತಿಯಾದ ಪಾರ್ವತಿಯ ಜೊತೆ ಒಂದಾಗುತ್ತಾನೋ ಆಗ ಅವನು ಸಕ್ರಿಯನಾಗುತ್ತಾನೆ.
ಆಕ್ಟಿವ್ ಆಗ್ತಾನೆ.
ಹೌದು, ಆಗ ಅವನು ತನ್ನ ನೃತ್ಯದ ಲಯದೊಂದಿಗೆ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿಸುತ್ತಾನೆ, ಪಾಲಿಸುತ್ತಾನೆ ಮತ್ತು ಕೊನೆಗೆ ತನ್ನಲ್ಲೇ ಲಯಗೊಳಿಸುತ್ತಾನೆ. ಇಲ್ಲಿ ಶಿವ ಕ್ರಿಯೆಯ ಕೇಂದ್ರಬಿಂದು.
ಈ ಎರಡು ರೂಪಗಳ ಒಕ್ಕೂಟವನ್ನು ಪ್ರತಿನಿಧಿಸುವ ಒಂದು ಅದ್ಭುತ ಕಾನ್ಸೆಪ್ಟ್ ಇದೆ ಅಲ್ವಾ, ಅರ್ಧನಾರೀಶ್ವರ.
ಅದು ಕೇವಲ ಗಂಡು ಹೆಣ್ಣಿನ ಸಮಾನತೆಯ ಸಂಕೇತನ ಅಥವಾ ಅದಕ್ಕೂ ಮೀರಿದ ಅರ್ಥವಿದೆಯಾ?
ತುಂಬಾನೇ ಆಳವಾದ ಅರ್ಥವಿದೆ. ಕಥೆಯ ಪ್ರಕಾರ ಬ್ರಹ್ಮನು ಸೃಷ್ಟಿಕಾರ್ಯ ಶುರು ಮಾಡಿದಾಗ ಅವನಿಂದ ಕೇವಲ ಮಾನಸಪುತ್ರರನ್ನಷ್ಟೇ ಸೃಷ್ಟಿಸಲು ಸಾಧ್ಯವಾಗುತ್ತೆ. ಸಂತತಿ ಮುಂದುವರಿಯೋದಿಲ್ಲ.
ಹ್ಮ್
ಆಗ ಅವನು ತಪಸ್ಸು ಮಾಡಿದಾಗ ಶಿವನು ಅರ್ಧಪುರುಷ, ಅರ್ಧ ಸ್ತ್ರೀ ರೂಪದಲ್ಲಿ ದರ್ಶನ ಕೊಟ್ಟು ಸೃಷ್ಟಿಯ ಮೂಲತತ್ವವೇ ಈ ಸ್ತ್ರೀ ಪುರುಷ ಶಕ್ತಿಗಳ ಮಿಲನ ಅಂತ ಬೋಧಿಸುತ್ತಾನೆ.
ಓ, ಹಾಗಾ?
ಸೊ ಅರ್ಧನಾರೀಶ್ವರ ರೂಪವು ಕೇವಲ ಸಮಾನತೆಯೇ ಅಲ್ಲ, ಬ್ರಹ್ಮಾಂಡದ ಅಸ್ತಿತ್ವಕ್ಕೆ ಕಾರಣವಾದ ಮೂಲ ದ್ವಂದ್ವದ, ಅಂದ್ರೆ ಕಾಸ್ಮಿಕ್ ಡ್ಯುಯಾಲಿಟಿಯ ಏಕತೆಯ ಸಂಕೇತ. ಶಿವ ಮತ್ತು ಶಕ್ತಿ ಬೇರೆ ಬೇರೆ ಅಲ್ಲ, ಒಂದೇ ನಾಣ್ಯದ ಎರಡು ಮುಖಗಳು ಅನ್ನೋದನ್ನ ಇದು ಸ್ಪಷ್ಟಪಡಿಸುತ್ತೆ.
ವಾವ್! ಇದರ ಜೊತೆಗೆ ಈ ಪುಸ್ತಕದಲ್ಲಿ ಶಿವನನ್ನ ಜಗದ್ಗುರು ಅಂತಲೂ ಕರೆಯಲಾಗಿದೆಯಲ್ಲ? ದಕ್ಷಿಣಾಮೂರ್ತಿ ರೂಪದಲ್ಲಿ ಅವನು ಮೌನವಾಗಿಯೇ ಜ್ಞಾನ ಬೋಧಿಸ್ತಾನೆ ಅನ್ನೋದು. ಅದು ಕೇಳೋಕೆ ಎಷ್ಟು ಸುಂದರವೋ ಅರ್ಥ ಮಾಡ್ಕೊಳ್ಳೋಕೆ ಅಷ್ಟೇ ಕಷ್ಟ. ಮೌನದಲ್ಲಿ ಬೋಧನೆ ಹೇಗ್ ಸಾಧ್ಯ?
ಅದ್ಭುತವಾದ ಪ್ರಶ್ನೆ. ದಕ್ಷಿಣಾಮೂರ್ತಿ ಸ್ವರೂಪವೇ ಜ್ಞಾನದ ಪರಾಕಾಷ್ಠೆ. ನಾಲ್ಕು ಜನ ವೃದ್ಧ ಋಷಿಗಳಿಗೆ ಪರಬ್ರಹ್ಮ ತತ್ವದ ಬಗ್ಗೆ ಸಂದೇಹ ಬಂದಾಗ ಅವರು ಯುವಕನ ರೂಪದಲ್ಲಿದ್ದ ದಕ್ಷಿಣಾಮೂರ್ತಿಯ ಬಳಿ ಬರ್ತಾರೆ.
ಹ್ಮ್
ಅವನು ಒಂದು ಆಲದ ಮರದ ಕೆಳಗೆ ಕುಳಿತು ಚಿನ್ಮುದ್ರೆ ತೋರಿಸಿ ಮೌನವಾಗ್ಬಿಡ್ತಾನೆ. ಆ ಮೌನದಲ್ಲೇ ಋಷಿಗಳೆಲ್ಲರ ಸಂದೇಹಗಳು ನಿವಾರಣೆಯಾಗ್ತವೆ.
ಅಂದ್ರೆ ಹೇಗೆ?
ಇದರ ಹಿಂದಿನ ತತ್ವ ಏನು ಅಂದ್ರೆ, ಪರಮಸತ್ಯವನ್ನ ಮಾತುಗಳಲ್ಲಿ ಹಿಡಿದಿಡಲು ಸಾಧ್ಯವಿಲ್ಲ. ಅದು ಅನುಭವಕ್ಕೆ ಮಾತ್ರ ದಕ್ಕುವಂಥದ್ದು. ಆ ಮೌನವು ಮನಸ್ಸಿನ ಎಲ್ಲಾ ಚಟುವಟಿಕೆಗಳನ್ನು ನಿಲ್ಲಿಸಿ ಶುದ್ಧ ಅರಿವಿನ ಸ್ಥಿತಿಗೆ ತಲುಪುವ ದಾರಿಯನ್ನ ಸೂಚಿಸುತ್ತೆ.
ಅಂದ್ರೆ ನಿಜವಾದ ಜ್ಞಾನ ಸಿಗೋದು ಮಾತುಗಳಿಂದಲ್ಲ, ಮನಸ್ಸು ಶಾಂತವಾದಾಗ ಅಂತ. ಇದು ಧ್ಯಾನದ ಮೂಲ ತತ್ವವೇ ಹೌದಲ್ವೇ?
ಖಂಡಿತ.
ಈ ಜ್ಞಾನದ ಮಾರ್ಗವನ್ನ ಶೈವ ಸಿದ್ಧಾಂತ ಇನ್ನಷ್ಟು ವಿವರವಾಗಿ ಹೇರ್ತಾ. ಆ ಪತಿ ಪಶು ಪಾಶ ಅನ್ನೋ ಪರಿಕಲ್ಪನೆ ಕೇಳಿದ್ರೆ ಯಾವುದೋ ಗೂಢ ರಹಸ್ಯದಂತೆ ಕಾಣುತ್ತೆ.
ಹೌದು, ಶೈವ ಸಿದ್ಧಾಂತ ಒಂದು ಸುಂದರವಾದ ಮತ್ತು ತಾರ್ಕಿಕವಾದ ತತ್ವಶಾಸ್ತ್ರ. ಆ ಮೂರು ಪದಗಳಲ್ಲೇ ಅದರ ಸಂಪೂರ್ಣ ಸಾರ ಅಡಗಿದೆ. ಪತಿ ಅಂದ್ರೆ ಒಡೆಯ, ಅಂದ್ರೆ ಶಿವ.
ಸರಿ.
ಪಶು ಅಂದ್ರೆ ಪ್ರಾಣಿ, ಅಂದ್ರೆ ಸಂಸಾರದ ಬಂಧನದಲ್ಲಿ ಸಿಕ್ಕಿಹಾಕೊಂಡಿರುವ ಜೀವಾತ್ಮ. ಇಲ್ಲಿ ಪಶು ಪದಕ್ಕೆ ಅಕ್ಷರಶಃ ಅರ್ಥ ತೆಗೆದುಕೊಳ್ಬಾರ್ದು, ಬದಲಿಗೆ ಬಂಧನದಲ್ಲಿರುವ ಜೀವಿ ಎಂಬ ಅರ್ಥ.
ಓಕೆ, ಹಾಗಾದ್ರೆ ಪಾಶ ಅಂದ್ರೆ?
ಆ ಜೀವಾತ್ಮವನ್ನು ಕಟ್ಟಿಹಾಕಿರುವ ಹಗ್ಗ ಅಥವಾ ಬಂಧನ. ಆ ಬಂಧನಗಳು ಯಾವುವು?
ಶೈವ ಸಿದ್ಧಾಂತದ ಪ್ರಕಾರ ಮೂರು ಮುಖ್ಯ ಪಾಶಗಳಿವೆ. ಮೊದಲನೆಯದು ಮತ್ತು ಅತ್ಯಂತ ಮೂಲಭೂತವಾದದ್ದು ಆಣವಮಲ. ಅಣು ಅಂದ್ರೆ ಸಣ್ಣದು.
ಹ್ಮ್
ನಾನು ಈ ದೇಹ, ನಾನು ಈ ಮನಸ್ಸು, ನಾನು ಸೀಮಿತ ಅನ್ನೋ ಅಹಂಕಾರದ ಭಾವನೆಯೇ ಆಣವಮಲ. ಇದು ನಮ್ಮ ನಿಜವಾದ ಅನಂತ ಸ್ವರೂಪವನ್ನು ಮರೆಮಾಡುವ ತೆಳುಪರದೆ ಇದ್ದಂತೆ. ಇದು ನಮ್ಮೆಲ್ಲರಲ್ಲೂ ಇರುವ ಭಾವನೆ. ನಾನು ಅನ್ನೋ ಭಾವನೆ ಇಲ್ಲದೆ ಬದುಕುವುದು ಕಷ್ಟ. ಹಾಗಾದರೆ ಎರಡನೇ ಬಂಧನ?
ಎರಡನೆಯದು ಕರ್ಮ. ನಾವು ನಾನು ಅನ್ನೋ ಸೀಮಿತ ಭಾವನೆಯಿಂದ ಮಾಡುವ ಪ್ರತಿಯೊಂದು ಕ್ರಿಯೆ ಮತ್ತು ಅದರ ಫಲ.
ಪುಣ್ಯಪಾಪಗಳ ಸರಪಳಿ ತರನ?
ನಿಖರವಾಗಿ. ಅದೇ ನಮ್ಮನ್ನ ಮತ್ತಷ್ಟು ಬಂಧಿಸ್ತಾ ಹೋಗುತ್ತೆ. ಮೂರನೆಯದು ಮಾಯೆ, ಅಂದ್ರೆ ಭ್ರಮೆ. ಈ ಜಗತ್ತೇ ಸತ್ಯ, ಇಲ್ಲಿ ಕಾಣುವುದೇ ಅಂತಿಮ ಅಂತ ನಮ್ಮನ್ನ ನಂಬಿಸುವ ಭ್ರಮಾತ್ಮಕ ಶಕ್ತಿ.
ಓ.
ಈ ಮೂರು ಪಾಶಗಳು ಸೇರಿ ಪಶುವನ್ನ ಪತಿಯಿಂದ ದೂರ ಇಟ್ಟಿರ್ತವೆ.
ಹಾಗಾದ್ರೆ ಮೋಕ್ಷ ಅಂದ್ರೆ ಈ ಮೂರು ಉಪಾಶಗಳನ್ನು ಕಳಚಿಕೊಂಡು ಪತಿಯಾದ ಶಿವನಲ್ಲಿ ಒಂದಾಗುವುದು. ಈ ತತ್ವಶಾಸ್ತ್ರ ಎಷ್ಟು ಸ್ಪಷ್ಟವಾಗಿದೆ!
ಹೌದು.
ಇದನ್ನೇ ಬಹುಶಃ ಪ್ರಾಚೀನರು ಕಥೆಗಳ ಮತ್ತು ಸಂಕೇತಗಳ ಮೂಲಕ ಸಾಮಾನ್ಯ ಜನರಿಗೆ ತಿಳಿಸಲು ಪ್ರಯತ್ನಿಸಿದ್ದು. ಶಿವನ ರೂಪದಲ್ಲಿ ಕಾಣುವ ಪ್ರತಿಯೊಂದು ವಸ್ತುವಿಗೂ ಒಂದು ಅರ್ಥವಿದೆ ಅಂತ ಹೇಳಿದ್ರಿ. ಉದಾಹರಣೆಗೆ ತ್ರಿಶೂಲ, ಅದು ಕೇವಲ ಒಂದು ಆಯುಧವಲ್ಲ ಅಲ್ವಾ?
ಖಂಡಿತ ಅಲ್ಲ. ತ್ರಿಶೂಲ ಒಂದು ತಾತ್ವಿಕ ನಕ್ಷೆ ಇದ್ದ ಹಾಗೆ. ಅದರ ಮೂರು ಮೊನೆಗಳು ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬ ಮೂರು ಗುಣಗಳನ್ನ ಪ್ರತಿನಿಧಿಸ್ತವೆ.
ಸತ್ವ, ರಜಸ್ಸು, ತಮಸ್ಸು.
ಹೌದು. ಸತ್ವ ಅಂದ್ರೆ ಶುದ್ಧತೆ, ಜ್ಞಾನ. ರಜಸ್ಸು ಅಂದ್ರೆ ಚಟುವಟಿಕೆ, ಆಸೆ. ತಮಸ್ಸು ಅಂದ್ರೆ ಜಡತ್ವ, ಅಜ್ಞಾನ. ಇಡೀ ಬ್ರಹ್ಮಾಂಡ ಈ ಮೂರು ಗುಣಗಳ ಸಂಯೋಜನೆಯಿಂದಲೇ ನಡೆಯೋದು. ಶಿವನು ತ್ರಿಶೂಲವನ್ನು ಕೈಯಲ್ಲಿ ಹಿಡಿದಿದ್ದಾನೆ ಅಂದ್ರೆ ಅವನು ಈ ಮೂರೂ ಗುಣಗಳ ಒಡೆಯ, ಅವುಗಳಿಗೆ ಅತೀತನಾದವನು ಅಂತ ಅರ್ಥ.
ಇದು ತುಂಬಾನೇ ಕುತೂಹಲಕಾರಿ. ಅಂದ್ರೆ ಜೀವನದಲ್ಲಿ ಯಶಸ್ಸು ಅಂದ್ರೆ ತಮೋಗುಣವನ್ನು ನಾಶ ಮಾಡಿ ಬರೀ ಸತ್ವಗುಣವನ್ನು ಹೊಂದುವುದಲ್ಲ, ಬದಲಿಗೆ ಮೂರನ್ನು ಸಮತೋಲನದಲ್ಲಿಟ್ಟುಕೊಂಡು ಅವುಗಳ ಯಜಮಾನನಾಗುವುದು ಅಂತನಾ?
ನಿಖರವಾಗಿ ಹೇಳಿದಿರಿ, ಅದ್ಭುತವಾದ ಪಾಯಿಂಟ್. ಅದೇ ರೀತಿ ಅವನ ಕೈಯಲ್ಲಿರುವ ಡಮ್ರು, ಅದು ಕೇವಲ ಶಬ್ದ ಮಾಡುವ ವಾದ್ಯವಲ್ಲ, ಅದು ನಾದ ಬ್ರಹ್ಮದ ಸಂಕೇತ.
ನಾದಬ್ರಹ್ಮ.
ಹೌದು. ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣವಾದ ಮೊದಲ ಶಬ್ದ ಓಂಕಾರ ಅದರಿಂದಲೇ ಹೊಮ್ಮಿತು ಅಂತ ಹೇಳಲಾಗುತ್ತೆ. ಸಂಸ್ಕೃತದ ವ್ಯಾಕರಣವನ್ನು ಸೃಷ್ಟಿಸಿದ ಪಾಣಿನಿಗೆ ಆ ಅಕ್ಷರಗಳ ಜ್ಞಾನ ಸಿಕ್ಕಿದ್ದೇ ಶಿವನ ಡಮ್ರುವಿನ ನಾದದಿಂದ ಅಂತ ಒಂದು ಕಥೆ ಇದೆ.
ಓ ವಾವ್!
ಅಂದ್ರೆ ಡಮರು ಸೃಷ್ಟಿಯ ಲಯ ಮತ್ತು ಜ್ಞಾನದ ಮೂಲವನ್ನು ಸಂಕೇತಿಸುತ್ತೆ.
ಅವನ ಶಿರದ ಮೇಲಿರೋ ಚಂದ್ರನ ಬಗ್ಗೆ ಏನ್ ಹೇಳ್ಬೋದು? ಚಂದ್ರನನ್ನ ಸಾಮಾನ್ಯವಾಗಿ ಮನಸ್ಸಿಗೆ ಹೋಲಿಸ್ತಾರಲ್ಲ.
ಹೌದು. ಚಂದ್ರನಿಗೆ ವೃದ್ಧಿಕ್ಷಯ ಇರುವ ಹಾಗೆ ಮನಸ್ಸಿಗೂ ಏರಿಳಿತಗಳು, ಚಂಚಲತೆ ಇರುತ್ತೆ.
ಶಿವನು ಆ ಚಂದ್ರನನ್ನು ತನ್ನ ಶಿರದ ಮೇಲೆ, ಅಂದ್ರೆ ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡಿದ್ದಾನೆ.
ಇದರ ಅರ್ಥ ಅವನು ಮನಸ್ಸನ್ನ ಸಂಪೂರ್ಣವಾಗಿ
ಜಯಿಸಿದವನು, ಮನಸ್ಸಿನ ಒಡೆಯ ಅಂತ. ಹಾಗೆಯೇ ಅವನ ಜಟೆಯಲ್ಲಿರೋ ಗಂಗೆ, ಅದು ಕೇವಲ ಒಂದು ಪವಿತ್ರ ನದಿಯಲ್ಲ, ಅದು ಅಮರತ್ವವನ್ನು ನೀಡುವ ಜ್ಞಾನಾಮೃತದ ನಿರಂತರ ಹರಿವಿನ ಸಂಕೇತ.
ಜ್ಞಾನಾಮೃತ.
ಹೌದು, ಆ ಜ್ಞಾನದ ಸೆಲೆ ಅವನ ಶಿರದಿಂದ ಹರಿದು ಬಂದು ಜಗತ್ತಿನ ಕಲ್ಯಾಣಕ್ಕೆ ಬಳಕೆಯಾಗುತ್ತಿದೆ ಅನ್ನೋದು ಅದರ ತಾತ್ಪರ್ಯ.
ವಾವ್! ನಾನು ಯಾವತ್ತೂ ಈ ದೃಷ್ಟಿಕೋನದಲ್ಲಿ ಯೋಚಿಸಿರಲಿಲ್ಲ. ಹುಲಿಯ ಚರ್ಮ, ಸರ್ಪ, ನಂದಿ ಇವುಗಳ ಹಿಂದೆಯೂ ಇಂಥದ್ದೇ ಆಳವಾದ ಅರ್ಥಗಳಿವೆಯೇ?
ಖಂಡಿತ. ಹುಲಿಯು ಕಾಮ ಮತ್ತು ವಾಸನೆಗಳ ಪ್ರತೀಕ. ಶಿವನು ಹುಲಿಯ ಚರ್ಮದ ಮೇಲೆ ಕುಳಿತಿದ್ದಾನೆ ಅಂದ್ರೆ ಅವನು ತನ್ನೆಲ್ಲ ವಾಸನೆಗಳನ್ನು ಸಂಪೂರ್ಣವಾಗಿ ಜಯಿಸಿದಾನೆ ಎಂದರ್ಥ.
ಹ್ಮ್
ಅವನ ಕೊರಳಲ್ಲಿರುವ ಸರ್ಪ ಸಾಮಾನ್ಯವಾಗಿ ಅಹಂಕಾರ ಮತ್ತು ಕುಂಡಲಿನಿ ಶಕ್ತಿಯ ಸಂಕೇತ. ಶಿವನು ಅದನ್ನು ಆಭರಣದಂತೆ ಧರಿಸಿದಾನೆ ಅಂದ್ರೆ ಅವನು ಅಹಂಕಾರವನ್ನು ನಿಯಂತ್ರಿಸಿ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿಕೊಂಡಿದ್ದಾನೆ.
ಹಾಗಾದ್ರೆ ನಂದಿ?
ಇನ್ನು ನಂದಿ ಅಂದ್ರೆ ಗೂಳಿ. ಅದು ಕೇವಲ ವಾಹನವಲ್ಲ, ಅದು ಧರ್ಮದ ಪ್ರತೀಕ. ನಂದಿ ಯಾವಾಗಲೂ ಶಿವನದಿಗೆ ಮುಖ ಮಾಡಿ ಏಕಾಗ್ರತೆಯಿಂದ ಕುಳಿತಿರುತ್ತೆ. ಅದು ಒಬ್ಬ ಆದರ್ಶ ಭಕ್ತನ ಅಥವಾ ಸಾಧಕನ ಲಕ್ಷಣ.
ಓಕೆ.
ಧರ್ಮವು ಯಾವಾಗಲೂ ದೇವರ ಕಡೆಗೆ ಮುಖ ಮಾಡಿರಬೇಕು ಎಂಬುದನ್ನು ಅದು ಸೂಚಿಸುತ್ತೆ.
ಅದ್ಭುತ.
ಶಿವನ ಒಂದು ಚಿತ್ರವನ್ನು ನೋಡಿದ್ರೇನೆ ಇಡೀ ತತ್ವಶಾಸ್ತ್ರದ ಪಾಠವನ್ನು ಕಲಿಬಹುದು. ಈ ತತ್ವಗಳನ್ನು ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಕಥೆಗಳು ಸಹಾಯ ಮಾಡ್ತವೆ.
ಹೌದು.
ಈ ಪುಸ್ತಕದಲ್ಲಿ ಉಲ್ಲೇಖಿಸಲಾದ ಕೆಲವು ಪ್ರಮುಖ ಲೀಲೆಗಳ ಬಗ್ಗೆ ಮಾತಾಡೋಣವೇ? ನೀಲಕಂಠನಾದ ಕಥೆಯಿಂದ ಶುರು ಮಾಡೋಣ.
ಖಂಡಿತ.
ಸಮುದ್ರ ಮಂಥನದ ಕಥೆ ನಮ್ಗೆಲ್ಲ ಗೊತ್ತಿದೆ. ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರವನ್ನು ಕಡದಾಗ ಮೊದಲು ಹಾಲಾಹಲ ಎಂಬ ಭಯಂಕರ ವಿಷ ಹೊರಬರುತ್ತೆ.
ಓ.
ಅದರ ತಾಪಕ್ಕೆ ಇಡೀ ಜಗತ್ತೇ ಸುಟ್ಟು ಹೋಗುವ ಅಪಾಯ ಎದುರಾಗುತ್ತೆ. ಆಗ ಯಾರೂ ಮುಂದೆ ಬರದಿದ್ದಾಗ ಶಿವನು ಲೋಕಕಲ್ಯಾಣಕ್ಕಾಗಿ ಆ ವಿಷವನ್ನು ತಾನೇ ಕುಡಿಬಿಡ್ತಾನೆ. ಆದ್ರೆ ಅದನ್ನು ಹೊಟ್ಟೆಗೆ ಸೇರಿಸದೆ ತನ್ನ ಕಂಠದಲ್ಲಿಯೇ ಇರಿಸ್ಕೊಳ್ತಾನೆ.
ಅದಕ್ಕೆ ಅವನಿಗೆ ನೀಲಕಂಠ ಅಂತ ಹೆಸರು ಬಂತು. ಇದೊಂದು ನಂಬಲ ಸಾಧ್ಯವಾದ ತ್ಯಾಗ. ಇದರಲ್ಲಿರುವ ಸಂದೇಶವಾದರೂ ಏನು? ಜಗತ್ತಿನ ಕೆಡುಕನ್ನು, ನಕಾರಾತ್ಮಕತೆಯನ್ನು ತಾನೇ ಸ್ವೀಕರಿಸಿ ಜಗತ್ತಿಗೆ ಒಳ್ಳೆಯದನ್ನು ನೀಡುವುದು ಅಂತನಾ?
ಖಂಡಿತವಾಗಿ. ಇದು ಕೇವಲ ಒಂದು ಪೌರಾಣಿಕ ಘಟನೆಯಲ್ಲ. ಜಗತ್ತಿನ ವಿಷವನ್ನು ತಾನುಂಡು ಅಮೃತವನ್ನು ಇತರರಿಗೆ ಬಿಟ್ಟುಕೊಡುವ ಅವನ ಕಾರುಣ್ಯ ಮತ್ತು ತ್ಯಾಗದ ಮನೋಭಾವದ ಪ್ರತೀಕ ಇದು.
ಹ್ಮ್.
ಅದೇ ರೀತಿ ಜ್ಯೋತಿರ್ಲಿಂಗದ ಕಥೆಯೂ ಅಷ್ಟೇ ಮಹತ್ವದ್ದು. ಬ್ರಹ್ಮ ಮತ್ತು ವಿಷ್ಣು ತಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠರು ಅಂತ ವಾದಕ್ಕಿಳಿದಾಗ ಅವರ ನಡುವೆ ಒಂದು ಬೃಹತ್ ಆದಿ ಅಂತ್ಯಗಳಿಲ್ಲದ ಅಗ್ನಿಸ್ತಂಭ ಪ್ರತ್ಯಕ್ಷವಾಗುತ್ತೆ.
ಅದೇ ಜ್ಯೋತಿರ್ಲಿಂಗ ಅಲ್ವಾ? ಅದರ ಮೇಲೂ ಕೆಳಗೆ ಹುಡುಕೊಂಡು ಹೋಗ್ತಾರಲ್ಲ?
ಹೌದು. ವಿಷ್ಣು ವರಾಹ ರೂಪದಲ್ಲಿ ಅದರ ಮೂಲ ಹುಡುಕೊಂಡು ಪಾತಾಳಕ್ಕೆ ಹೋದ್ರೆ, ಬ್ರಹ್ಮ ಹಂಸರೂಪದಲ್ಲಿ ಅದರ ತುದಿ ಹುಡುಕೊಂಡು ಆಕಾಶಕ್ಕೆ ಹಾರುತ್ತಾನೆ. ಸಾವಿರಾರು ವರ್ಷಗಳ ಕಾಲ ಪ್ರಯಾಣಿಸಿದರೂ ಇಬ್ಬರಿಗೂ ಅದರ ಆದಿ ಅಂತ್ಯ ಸಿಗೋದಿಲ್ಲ.
ಓ.
ತಿದ್ದೇವಿಯ ಹೊರತು ತಮಗಿಂತಲೂ ಶ್ರೇಷ್ಠವಾದ, ಅಳೆಯಲು ಸಾಧ್ಯವಾಗದ ಒಂದು ಶಕ್ತಿ ಇದೆ ಅಂತ. ಆ ಅನಂತ ನಿರಾಕಾರ ತತ್ವವೇ ಶಿವ ಎಂಬುದನ್ನು ಆ ಜ್ಯೋತಿರ್ಲಿಂಗ ಸಾರುತ್ತೆ.
ತಮಿಳು ಕವಿ ನಕ್ಕೀರನ ಕತೆ ಸ್ವಲ್ಪ ವಿಭಿನ್ನವಾಗಿದೆ ಅಂತ ಕೇಳಿದಿನಿ. ಅಲ್ಲಿ ಶಿವನ ಕೋಪ ಮತ್ತು ಕರುಣೆ ಎರಡೂ ಒಟ್ಟಿಗೆ ವ್ಯಕ್ತವಾಗುತ್ತೆ ಅಲ್ವಾ?
ಹೌದು, ಅದೊಂದು ಅಪರೂಪದ ಕಥೆ. ಪಾಂಡ್ಯರಾಜನ ಆಸ್ಥಾನದಲ್ಲಿ ಒಬ್ಬ ಕವಿ ಬರೆದ ಪದ್ಯಕ್ಕೆ ಬಹುಮಾನ ಘೋಷಣೆಯಾಗಿರುತ್ತೆ. ಆದ್ರೆ ಆಕ್ಚುಲಿ ಆ ಪದ್ಯವನ್ನು ಬರೆದದ್ದೂ ಸ್ವತಃ ಶಿವನೇ.
ಓ, ಹಾಗಾ?
ಕವಿ ನಕ್ಕೀರನು ಆ ಪದ್ಯದಲ್ಲಿ ವ್ಯಾಕರಣ ದೋಷವಿದೆ ಅಂತ ವಾದಿಸುತ್ತಾನೆ. ಆಗ ಶಿವನೇ ಪ್ರತ್ಯಕ್ಷನಾಗಿ ನನ್ನ ಕಾವ್ಯದಲ್ಲಿ ದೋಷವೇ ಅಂತ ಕೇಳಿದ್ರೂ ನಕ್ಕೀರ್ ಒಪ್ಪುದಿಲ್ಲ. ಆಗ ಕೋಪಗೊಂಡ ಶಿವನು ತನ್ನ ಮೂರನೇ ಕಣ್ಣನ್ನು ಸ್ವಲ್ಪ ತೆರೆಯುತ್ತಾನೆ.
ಓ.
ಅದರ ಶಾಖವನ್ನು ತಡೆಯಲಾರದೆ ನಕ್ಕೀರನಿಗೆ ಸುಸ್ತಾಗುತ್ತದೆ. ನಂತರ ಅವನು ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಟ್ಟಾಗ ಶಿವನೇ ಅವನನ್ನು ಕ್ಷಮಿಸಿ ಅನುಗ್ರಹಿಸುತ್ತಾನೆ.
ಹಾಗಾದ್ರೆ ಇಲ್ಲಿನ ಪಾಠ ಏನು? ಸತ್ಯದ ಮುಂದೆ ಬೌದ್ಧಿಕ ಅಹಂಕಾರ ನಿಲ್ಲುವುದಿಲ್ಲ, ಆದರೆ ಪಶ್ಚಾತ್ತಾಪಕ್ಕೆ ಕ್ಷಮೆ ಖಂಡಿತ ಇದೆ ಅಂತನ.
ಸರಿಯಾಗಿ ಗ್ರಹಿಸಿದಿರಿ. ಜ್ಞಾನದ ಅಹಂಕಾರ ಎಂಥವರನ್ನೂ ದಾರಿ ತಪ್ಪಿಸಬಹುದು, ಆದರೆ ದೈವಿಕ ಸತ್ಯದ ಮುಂದೆ ಅದು ಗೌಣ. ಅದೇ ಸಮಯದಲ್ಲಿ ಶಿವನು ಕೇವಲ ಶಿಕ್ಷಿಸುವನಲ್ಲ, ಕ್ಷಮಿಸುವ ಕರುಣಾಮಯಿಯೂ ಹೌದು ಎಂಬುದನ್ನು ಈ ಕಥೆ ತೋರಿಸ್ತದೆ.
ಸರಿ, ಈಗ ನಾವು ತತ್ವ, ಸಂಕೇತ, ಕಥೆಗಳನ್ನು ನೋಡಿದ್ವಿ. ಇನ್ನು ಆರಾಧನೆಯ ವಿಷಯಕ್ಕೆ ಬರೋಣ. ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯ ಶಿವಃ ಅನ್ನೋ ಮಾತು ಬಹಳ ಪ್ರಸಿದ್ಧ. ಶಿವನಿಗೆ ಅಭಿಷೇಕ ಯಾಕೆ ಅಷ್ಟು ಪ್ರಿಯ?
ಆಹಾ, ಇದರ ಹಿಂದೆ ಒಂದು ಸುಂದರವಾದ ತಾತ್ವಿಕ ಮತ್ತು ವೈಜ್ಞಾನಿಕ ಕಾರಣವಿದೆ ಅಂತ ಹೇಳಬಹುದು. ಮೊದಲನೇದಾಗಿ, ಶಿವನ ಕಂಠದಲ್ಲಿ ಹಾಲಾಹಲ ವಿಷವಿದೆ.
ಹೌದು.
ಎರಡನೆಯದಾಗಿ, ಅವನ ಮೂರನೇ ಕಣ್ಣು ಅಗ್ನಿಸ್ವರೂಪ. ಈ ಎರಡೂ ಅವನಲ್ಲಿ ಅಪಾರವಾದ ಉಷ್ಣ ಅಥವಾ ಉಗ್ರತೆಯನ್ನು ಸೃಷ್ಟಿಸುತ್ತವೆ. ಅದನ್ನು ಶಮನಗೊಳಿಸಲು, ತಂಪಾಗಿಡಲು ಅವನಿಗೆ ನಿರಂತರವಾಗಿ ಹಾಲು, ನೀರು, ಮೊಸರು, ಎಳೆನೀರಿನಂತಹ ತಂಪಾದ ದ್ರವ್ಯಗಳಿಂದ ಅಭಿಷೇಕ ಮಾಡಲಾಗುತ್ತೆ.
ಅಂದ್ರೆ ಅವನ ಶಾಂತ ಸ್ವರೂಪವನ್ನು ಕಾಪಾಡಿಕೊಳ್ಳಲು ಮಾಡುವ ಒಂದು ಉಪಚಾರ.
ಹೌದು.
ಇದು ಬಾಹ್ಯ ಕಾರಣವಾಯಿತು. ಸ್ವಾಮಿ ಶಿವಾನಂದರು ಇದಕ್ಕೊಂದು ಆಂತರಿಕ ಅರ್ಥವನ್ನೂ ಕೊಡ್ತಾರೆ ಅಂತ ಈ ಪುಸ್ತಕದಲ್ಲಿ ಹೇಳಲಾಗಿದೆಯಲ್ಲ?
ಹೌದು, ಅಲ್ಲೇ ಈ ಕೃತಿಯ ವಿಶೇಷತೆ ಇರೋದು. ಅವರು ಹೇಳ್ತಾರೆ, ನಾವು ದೇವಸ್ಥಾನದಲ್ಲಿ ಲಿಂಗಕ್ಕೆ ಮಾಡುವ ಅಭಿಷೇಕ ಬಾಹ್ಯ ಪೂಜೆ. ಅದು ಭಕ್ತಿಯನ್ನು ಬೆಳೆಸಲು, ಮನಸ್ಸನ್ನು ಕೇಂದ್ರೀಕರಿಸಲು ಒಂದು ಸಾಧನ.
ಸರಿ.
ಆದ್ರೆ ನಿಜವಾದ ಶ್ರೇಷ್ಠವಾದ ಅಭಿಷೇಕ ಅಂದ್ರೆ ಆಂತರಿಕ ಅಭಿಷೇಕ. ನಮ್ಮ ಹೃದಯದೊಳಗಿರುವ ಆತ್ಮಲಿಂಗಕ್ಕೆ ನಮ್ಮಲ್ಲಿರುವ ಶುದ್ಧವಾದ ಪ್ರೀತಿ ಎಂಬ ಪವಿತ್ರ ಜಲದಿಂದ ಅಭಿಷೇಕ ಮಾಡಬೇಕು.
ವಾವ್!
ನಮ್ಮ ಮನಸ್ಸಿನಲ್ಲಿರುವ ಕೋಪ, ದ್ವೇಷ, ಅಸೂಯೆ ಎಂಬ ಕಶ್ಮಲಗಳನ್ನು ತೊಳೆದು ಪ್ರೀತಿಯಿಂದ ಹೃದಯವನ್ನು ತುಂಬುದೇ ನಿಜವಾದ ಶಿವಪೂಜೆ.
ಇದು ಕೇಳೋಕೆ ಎಷ್ಟು ಅದ್ಭುತವಾಗಿದೆ.
ಅಂದ್ರೆ ಹೊರಗಿನ ಪೂಜೆ ಒಳಗಿನ ಪೂಜೆಗೆ ದಾರಿ ಮಾಡಿಕೊಡ್ಬೇಕು. ಅದು ಕೇವಲ ಒಂದು ಕ್ರಿಯೆಯಾಗಿ ಉಳಿಬಾರದು.
ಖಂಡಿತ.
ಇದೇ ರೀತಿ ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರದ ಬಗ್ಗೆನೂ ಈ ಪುಸ್ತಕದಲ್ಲಿ ಒತ್ತು ನೀಡಲಾಗಿದೆ.
ಹೌದು, ಮಂತ್ರ ಅನ್ನೋದು ಕೇವಲ ಪದಗಳ ಪುನರಾವರ್ತನೆ ಅಲ್ಲ, ಅದೊಂದು ಶಕ್ತಿಯುತವಾದ ಧ್ವನಿ ಕಂಪನ. ಓಂ ನಮಃ ಶಿವಾಯ ಮಂತ್ರವು ಜೀವಾತ್ಮವು ಪರಮಾತ್ಮನಿಗೆ ಶರಣಾಗುವುದನ್ನು ಸೂಚಿಸುತ್ತೆ. ನಮಃ ಅಂದ್ರೆ ನನ್ನದಲ್ಲ, ಅಂದ್ರೆ ಅಹಂಕಾರವನ್ನು ತ್ಯಜಿಸುವುದು.
ಹ್ಮ್
ಈ ಮಂತ್ರವನ್ನು ಶ್ರದ್ಧೆಯಿಂದ ಜಪಿಸುವುದರಿಂದ ಮನಸ್ಸು ಶಾಂತವಾಗಿ ದೈವಿ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಸುಲಭವಾಗುತ್ತೆ ಅಂತ ಶಿವಾನಂದರು ವಿವರಿಸ್ತಾರೆ.
ಹಾಗಾದರೆ ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯನ್ನು ಒಮ್ಮೆ ಸಂಕ್ಷಿಪ್ತವಾಗಿ ನೋಡೋಣ. ನಾವು ಶಿವನನ್ನು ಕೇವಲ ಲಯಕರ್ತ ಅಂತ ಶುರು ಮಾಡಿ ಅವನ ನಿಷ್ಕ್ರಿಯ ಮತ್ತು ಸಗುಣ ರೂಪಗಳನ್ನು ನೋಡಿದಿವಿ.
ಹೌದು.
ಪತಿ, ಪಶು, ಪಾಶದಂತಹ ಶೈವ ಸಿದ್ಧಾಂತದ ಗಹನವಾದ ತತ್ವವನ್ನು ಅರ್ಥ ಮಾಡಿಕೊಂಡ್ವಿ. ಅವನ ಪ್ರತಿಯೊಂದು ಸಂಕೇತದ ಹಿಂದಿನ ಫಿಲಾಸಫಿ, ನೀಲಕಂಠ, ಜ್ಯೋತಿರ್ಲಿಂಗದಂತಹ ಕಥೆಗಳ ಹಿಂದಿನ ಸಂದೇಶ ಮತ್ತು ಅಭಿಷೇಕದ ಬಾಹ್ಯ ಮತ್ತು ಆಂತರಿಕ ಮಹತ್ವವನ್ನು ತಿಳಿದುಕೊಂಡ್ವಿ.
ಹೌದು.
ಶಿವ ಅನ್ನೋದು ಕೇವಲ ಒಬ್ಬ ದೇವತೆಯಲ್ಲ, ಅದೊಂದು ಸಂಪೂರ್ಣ ಜೀವನ ದರ್ಶನ ಅನ್ನೋದು ಸ್ಪಷ್ಟವಾಗ್ತಿದೆ.
ಹೌದು, ಅವನ ಪ್ರತಿಯೊಂದು ಅಂಶವೂ ಬ್ರಹ್ಮಾಂಡದ ಒಂದೊಂದು ರಹಸ್ಯವನ್ನು ಬಿಚ್ಚಿಡುತ್ತೆ. ಅವನ ತಾಂಡವ ಕೇವಲ ನಾಶದ ನೃತ್ಯವಲ್ಲ, ಅದು ಹಳೆಯದನ್ನು ನಾಶ ಮಾಡಿ ಹೊಸ ಸೃಷ್ಟಿಗೆ ಜಾಗ ಮಾಡಿಕೊಡುವ ಲಯಬದ್ಧ ಚಲನೆ. ಹೀಗೆ ಅವನ ಪ್ರತಿಯೊಂದು ಕಲ್ಪನೆಯೂ ಆಧ್ಯಾತ್ಮಿಕ ಸಾಧಕನಿಗೆ ದಾರಿದೀಪ.
ಈಗ ನಮ್ಮ ಕೇಳುಗರಿಗೆ ಒಂದು ಅಂತಿಮ ಚಿಂತನೆಗಾಗಿ ಒಂದು ವಿಷಯವನ್ನು ಪ್ರಸ್ತಾಪಿಸೋಣ. ಈ ಪುಸ್ತಕದಲ್ಲಿ ಬರುವ ತ್ರಿಪುರ ರಹಸ್ಯದ ಬಗ್ಗೆ ಮಾತಾಡೋಣ.
ಓ, ಖಂಡಿತ.
ಶಿವನಿಗೆ ತ್ರಿಪುರಾಂತಕ ಅನ್ನೋ ಹೆಸರಿದೆ. ಅಂದ್ರೆ ಮೂರು ನಗರಗಳನ್ನ ನಾಶ ಮಾಡಿದವನು ಅಂತ. ಇದೊಂದು ಪೌರಾಣಿಕ ಕಥೆಯಷ್ಟೇನಾ ಅಥವಾ ಇದೊಂದು ರೂಪಕವೇ?
ಇದೊಂದು ಅತ್ಯಂತ ಗಹನವಾದ ರೂಪಕ. ತಾರಕಾಸುರನ ಮೂವರು ಮಕ್ಕಳು ತಾರಾಕ್ಷ, ಕಮಲಾಕ್ಷ ಮತ್ತು ವಿದ್ಯುನ್ಮಾಲಿ ಬ್ರಹ್ಮನಿಂದ ವರಪಡೆದು ಕಬ್ಬಿಣ, ಬೆಳ್ಳಿ ಮತ್ತು ಬಂಗಾರದಿಂದ ಮಾಡಿದ ಮೂರು ಹಾರುವ ನಗರಗಳನ್ನ, ಅಂದ್ರೆ ತ್ರಿಪುರಗಳನ್ನ ನಿರ್ಮಿಸ್ತಾರೆ.
ಹ್ಮ್
ಅವುಗಳಿಂದ ದೇವತೆಗಳಿಗೆ ಬಹಳ ತೊಂದರೆ ಕೊಡುತ್ತಾರೆ. ಆಗ ಶಿವನು ಒಂದೇ ಬಾಣದಿಂದ ಆ ಮೂರು ನಗರಗಳನ್ನ ನಾಶಪಡಿಸುತ್ತಾನೆ. ಇದು ಕಥೆ.
ಇದರ ಹಿಂದಿನ ರಹಸ್ಯ ಏನು ಹಾಗಾದ್ರೆ? ಆ ಮೂರು ನಗರಗಳೆಲ್ಲಿವೆ?
ಸ್ವಾಮಿ ಶಿವಾನಂದರು ವಿವರಿಸುವಂತೆ ಆ ಮೂರು ನಗರಗಳು ಹೊರಗಡೆಯಲ್ಲ, ನಮ್ಮೊಳಗೇ ಇವೆ.
ನಮ್ಮೊಳಗೆ?
ಹೌದು, ಅವು ನಮ್ಮ ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಶರೀರಗಳ ಪ್ರತೀಕ. ಇನ್ನೂ ಸರಳವಾಗಿ ಹೇಳಬೇಕೆಂದ್ರೆ ಆ ಮೂರು ನಗರಗಳು ನಮ್ಮ ಅಹಂಕಾರ ಅಥವಾ ಆಣವಮಲ, ನಮ್ಮ ಕರ್ಮದ ಬಂಧನ ಮತ್ತು ನಮ್ಮನ್ನು ಆವರಿಸಿರುವ ಮಾಯೆ ಅಥವಾ ಭ್ರಮೆ.
ಓ.
ಹಾಗಾದ್ರೆ ತ್ರಿಪುರ ಸಂಹಾರ ಅಂದ್ರೆ ನಮ್ಮೊಳಗಿನ ಈ ಮೂರು ಆಂತರಿಕ ಶತ್ರುಗಳನ್ನ, ಈ ಮೂರು ಕೋಟಗಳನ್ನ ನಾಶಪಡಿಸುವುದು.
ನಿಖರವಾಗಿ.
ಇದು ಪ್ರತಿಯೊಬ್ಬ ಸಾಧಕನ ಆಧ್ಯಾತ್ಮಿಕ ಪಯಣದ ಕಥೆ. ಅಹಂಕಾರವನ್ನು ಮೀರಿ, ಕರ್ಮದ ಬಂಧನದಿಂದ ಪಾರಾಗಿ, ಭ್ರಮೆಯ ಪರದೆಯನ್ನು ಸರಿಸಿ ಸತ್ಯವನ್ನು ಅರಿಯುವ ಪ್ರಕ್ರಿಯೆಯೇ ನಿಜವಾದ ತ್ರಿಪುರ ಸಂಹಾರ.
ಹೌದು, ಶಿವನು ಈ ಸಂಹಾರವನ್ನು ಮಾಡುತ್ತಾನೆ ಅಂದ್ರೆ ಅವನ ಕೃಪೆಯಿಂದ, ಜ್ಞಾನದ ಬಾಣದಿಂದ ಸಾಧಕನು ಈ ಮೂರು ಬಂಧನಗಳಿಂದ ಮುಕ್ತನಾಗುತ್ತಾನೆ ಅಂತ ಅರ್ಥ. ಇದು ಕೇವಲ ಯುದ್ಧದ ಕಥೆಯಲ್ಲ, ಇದು ನಮ್ಮೆಲ್ಲರ ಆಂತರಿಕ ವಿಮೋಚನೆಯ ಕಥೆ.
ಹಾಗಾದರೆ ಕೊನೆಯದಾಗಿ ಕೇಳುಗರಿಗೆ ಬಿಡುವ ಪ್ರಶ್ನೆ ಇದೆ: ನಮ್ಮೊಳಗಿನ ಈ ಅಹಂಕಾರ, ಕರ್ಮ ಮತ್ತು ಮಾಯೆ ಎಂಬ ಮೂರು ನಗರಗಳನ್ನ ನಾವು ಮೊದಲು ಗುರುತಿಸುವುದು ಹೇಗೆ?
ಹ್ಮ್, ಒಳ್ಳೆ ಪ್ರಶ್ನೆ.
ಮತ್ತು ಗುರುತಿಸಿದ ನಂತರ ಅವುಗಳನ್ನು ಜಯಿಸಲು ನಮ್ಮ ಆಧ್ಯಾತ್ಮಿಕ ಬತ್ತಳಿಕೆಯಲ್ಲಿ ಯಾವ ಬಾಣವನ್ನು ಸಿದ್ಧಪಡಿಸಿಕೊಳ್ಳಬೇಕು? ಇದು ಚಿಂತನೆಗೆ ಬಿಟ್ಟ ಪ್ರಶ್ನೆ.
ಈ ಗಹನವಾದ ಪ್ರಶ್ನೆಯೊಂದಿಗೆ ಇಂದಿನ ಈ ಚರ್ಚೆಯನ್ನು ಇಲ್ಲಿಗೆ ಮುಗಿಸೋಣ.
ಮುಂದಿನ ಚರ್ಚೆಯವರೆಗೆ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.